ನಮ್ಮ ದೇಹದ ಚಲನವಲನಕ್ಕೆ ಮೂಳೆಗಳು ಕೀಲುಗಳಲ್ಲಿರುವಲ್ಲಿ ಬಾಗುವುದು ಅಥವಾ ಬಗ್ಗುವುದು ಅತ್ಯಂತ ಸಹಜವಾದ ಕ್ರಿಯೆ. ಈ ಕೀಲುಗಳಲ್ಲಿ ಜಾರುಕದಂತ ಒಂದು ದ್ರವವಿದ್ದು ಅದು ಸದಾ ಕ್ರಿಯಾಶೀಲಾತ್ಮಕವಾಗಿರುತ್ತದೆ. ಈ ದ್ರವ ಕಡಿಮೆಯಾದರೆ ಮೂಳೆಗಳಿಗೆ ಜಾರುವಿಕೆ ಸಾಧ್ಯವಾಗದೆ ನೋವು ಆರಂಭವಾಗುತ್ತದೆ. ಈ ಸ್ಥಿತಿಗೆ ಸಂಧಿವಾತ ಎಂದು ಕರೆಯುತ್ತಾರೆ. ಅಷ್ಟೇ ಅಲ್ಲದೆ ಗಂಟುಗಳ ಅಥವಾ ಕೀಲುಗಳ ನೋವಿಗೆ ಇತರ ಕಾರಣಗಳು ಸಹ ಇರಬಹುದು. ಈ ನೋವು ಚಲನವಲನವನ್ನ ಅಪಾರವಾಗಿ ಬಾಧಿಸುವ ಕಾರಣ ನಾವು ತಕ್ಷಣವೇ ವೈದ್ಯರ ಬಳಿ ಧಾವಿಸಿ ಚಿಕಿತ್ಸೆ ಪಡೆಯಬೇಕಾಗುತ್ತದೆ. ಆದ್ರೆ ಒಂದು ವೇಳೆ ನೋವು ಈಗ ತಾನೇ ಆರಂಭವಾಗಿದ್ದು ಇನ್ನೂ ವೈದ್ಯರ ಮಾತ್ರೆಯನ್ನು ಸೇವಿಸಲು ಆರಂಭಿಸದಿದ್ದರೆ ಕೆಲವು ವಿಧಾನಗಳಿಂದ ಈ ನೋವು ತಕ್ಷಣ ನಾವು ಕಡಿಮೆಗೊಳಿಸಬಹುದು. ಆ ಕೆಲವು ಸಮರ್ಥ ವಿಧಾನಗಳನ್ನು ಈಗ ನಾನು ಹೇಳುತ್ತೇನೆ, ಕೇಳಿ. ಒಂದು ಲಿಂಬೆ ಹಣ್ಣನ್ನ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿ ಎಲ್ಲಾ ತುಂಡುಗಳನ್ನ ಒಂದು ಬಟ್ಟೆಯಲ್ಲಿ ಹಾಕಿ ಬಟ್ಟೆಯನ್ನ ಸುರುಳಿ ಸುತ್ತಿ ಒಂದು ಚಿಕ್ಕ ಬೋಗೋಣಿಯಲ್ಲಿ ಅಥವಾ ಪಾತ್ರೆಯಲ್ಲಿ ಕೊಂಚ ಸಾಸಿವೆ ಎಣ್ಣೆಯನ್ನು ಬಿಸಿ ಮಾಡಿ ಸುರುಳಿ ಸುತ್ತಿದ ಬಟ್ಟೆಯಲ್ಲಿದ್ದ ಲಿಂಬೆ ತುಂಡುಗಳಿರುವ ಭಾಗ ಎಣ್ಣೆಯಲ್ಲಿ ನೆನೆಯುವಂತೆ ಮುಳುಗಿಸಿ ಈಗ ಆ ಬಟ್ಟೆಯನ್ನ ನೋವಿರುವ ಗಂಟಿನ ಭಾಗಕ್ಕೆ ಕೊಂಚ ಬಿಗಿಯಾಗಿ ಕಟ್ಟಿ ಸುಮಾರು ಐದು ನಿಮಿಷ ಹಾಗೆ ಬಿಟ್ಟುಬಿಡಿ, ನಿಮ್ಮ ನೋವು ಮಾಯವಾಗುತ್ತದೆ. ಅಷ್ಟೇ ಅಲ್ಲದೆ ಒಂದು ಕಪ್ ನೀರನ್ನ ಕುದಿಸಿ ಅದರಲ್ಲಿ ಹಸಿ ಶುಂಠಿಯ ಚಿಕ್ಕ ತುಂಡನ್ನ ಕತ್ತರಿಸಿ ಜಜ್ಜಿ ಸೇರಿಸಿ. ಅಷ್ಟೇ ಅಲ್ಲದೆ ಅದರಲ್ಲಿ ಚಿಟಿಕೆ ಅರಿಶಿನವನ್ನ ಕೂಡ ಸೇರಿಸಿ. ಬಳಿಕ ಚಿಕ್ಕ ಉರಿಯಲ್ಲಿ ಹತ್ತು ನಿಮಿಷ ಬೇಯಿಸಿ ಅದನ್ನ ಆರಿಸಿ ಒಂದು ಹನಿ ಜೇನುತುಪ್ಪವನ್ನ ಬೆರೆಸಿ ಕುಡಿಯಿರಿ, ನಿಮ್ಮ ನೋವು ಮಟಮಾಯವಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.